ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಟಾಟಾ ಶೋರೂಮ್ದಾಗ ಅದೀವಿ. ಕೆಲಸ ಏನೇನು ಮಾಡಕತ್ತಾರಪ್ಪ ಗಾಡಿ ಇದೆ ಅಂತ ತೋರಿಸ್ತೀನಿ ನಿಮ್ಗೆ. ಫ್ರೆಂಡ್ಸ್, ಇದೆ ನೋಡಿರಿ ಟಾಟಾ ಸಿಕ್ಸ್ಟೀನ್ ಇಲ್ಲಿ ಇಲ್ಲೇ ನಿಂತಿದೆ. ಈ ಗಾಡಿದು ಏನು ಸಮಸ್ಯೆಪ್ಪ ಅಂದ್ರೆ ಬ್ಯಾಟ್ರಿ ಕಟೌಟ್ ಹೋಗಿದೆ ಅಂತ. ಈಗ ಆನ್ ಆಫ್ ಬಟನ್ ಇರುತ್ತಲ್ಲ ಸಪ್ಲೈ, ಅದ್ರದ್ದು ಹೋಗೈತೆ ಅಂತ ಎಲ್ಲ ನಿನ್ನೆ ರೆಡಿ ಮಾಡಿದ್ರು ಅಂತ ಹೇಳಿದರು, ಮಾಡಿಲ್ಲ. ಈಗ ಬೆಳಿಗ್ಗೆ ಮಾಡಾಕತ್ತಾರ. ಮಾಡಿದ ಮ್ಯಾಗ ಔಟ್ ಮಾಡಬೇಕು. ಅರ್ಜೆಂಟ್ ಇದೆ ಖಾಲಿ ಮಾಡೋದು. ಇದು ಕೋಕ್ ಲೋಡ್ ಆಗಿದೆ ಇದು ನೋಡಿ. ಬಿ ಎಸ್ ಫೋರ್ ಗಾಡಿ ಇದು, ಟಾಟಾ ಗಾಡಿ ಹೆಂಗಾಗಿ ಹೋಗಿದೆ ಎಲ್ಲ ಜಂಗ್ ಹತ್ಬಿಟ್ಟಿದೆ ಬಂಪರ್ ಎಲ್ಲ. ಮಂಗಳೂರಿಗೆ ಕೋಕಿನ ನೀರಿನ ಅಂಶ ಇದೆ ಇದೆಲ್ಲ ನೋಡಿ. ಕೋಕ್ ಹೊಡಿತಾರಲ್ಲ ಜಾಸ್ತಿ, ಆ ಉಪ್ಪಿನ ಅಂಶ ಎಲ್ಲ ಬಿದ್ದು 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 ಜಂಗ್ ಹತ್ಕೊಂಡು ಹೋಗ್ಬಿಟ್ಟೈತೆ. ಸ್ಟೇರಿಂಗ್ ಯಾವಾಗಲೂ ಗಾಡಿ ನಿಲ್ಲಿಸ್ಬೇಕಾರೆ ಲೆಫ್ಟ್ ರೈಟ್ ಹೊಡೆದು ನಿಲ್ಲಿಸ್ಬಾರ್ದು, ಸ್ಟಡಿ ಮಾಡಿ ನಿಲ್ಲಿಸ್ಬೇಕು. ಯಾರೋ ರೈಟಲ್ಲಿ ಹೊಡೆದು ಹಾಗೆ ಬಂದ್ ಮಾಡಿಬಿಟ್ಟಿದ್ದಾರೆ ಗಾಡಿ. ಗಾಡಿ ಎಲ್ಲ ಹಾಗಾಗಿದೆ ನೋಡಿ, ಹಳೇದಾಗ್ಬಿಟ್ಟೈತಿ. ಒಬ್ಬರೇ ಡ್ರೈವರು ಗಾಡಿ ಹೊಡಿತಾ ಇದ್ರೆ, ಒಬ್ಬರೇ ಮೇಂಟೆನೆನ್ಸ್ ಮಾಡ್ತಾ ಇದ್ರೆ ಗಾಡಿ ಚೆನ್ನಾಗಿರ್ತೈತಿ. ಸಿಕ್ಕ ಸಿಕ್ಕದಂಗೆ ಯಾರು ಸಿಗ್ತಾರೆ, ಒಂದು ಎರಡು ಟ್ರಿಪ್ಪು ಒಂದು ತಿಂಗಳ ಒಂದು ತಿಂಗಳ ಹಿಂಗೆ ಹೊಡಿತಾರಲ್ಲ, ಹಂಗೆ ಹೊಡಿಯೋಣ ಗಾಡಿ ಏನಾಗುತ್ತೆ, ಸರಿಯಾಗಿ ಮೇಂಟೆನೆನ್ಸ್ ಇರೋಂಗಿಲ್ಲ, ಸರಿಯಾಗಿ ಗಾಡಿ ಸಮಸ್ಯೆ ಏನು ಅನ್ನೋದು ಗೊತ್ತಾಗಂಗಿಲ್ಲ. ಅವ ಬರ್ತಾನೆ ಗ್ಯಾರೇಜಿಗೆ ಹೋಗ್ತಾನೆ, ಅವೊಂದು ಕೆಲಸ ಮಾಡಿಸ್ತಾನೆ, ಮತ್ತೊಬ್ಬ ಬರ್ತಾನೆ, ಮತ್ತೊಬ್ಬ ಬಂದು ಅವೊಂದು ಕೆಲಸ ಮಾಡಿಸ್ತಾನೆ. ಹಿಂಗಾಗಿ ಅದ್ರ ಫಾಲ್ಟು ಅದ್ರ ಸಮಸ್ಯೆ ಏನಂತ ಗೊತ್ತಾಗಲ್ಲ. ನೋಡಿ, ಈ ಗಾಡಿಗೂ ಸೆನ್ಸರ್ ಇದೆ, ಡೀಸೆಲ್ ಸೆನ್ಸರ್ ಇದು ಸೆನ್ಸರ್ ಇದೆ, ಇದು ಸೆನ್ಸರ್, ಎಲ್ಲ ಗಾಡಿಗೂ ಸೆನ್ಸರ್ ಹಾಕಿದ್ದಾರೆ, ಡೀಸೆಲ್ ಸೆನ್ಸರ್. ಗಾಡಿ ನೋಡಲ್ಲ ಹೆಂಗಾಗಿದೆ, ಅಯ್ಯೋ ಅಯ್ಯೋ ತೊಳೆದೇ ಇಲ್ಲ ಇದನ್ನು ಅನ್ಸುತ್ತೆ ನನ್ನ. ಮಂಗಳೂರಾಗ ಇದ್ರ ಲೋಡ್ ಆಗಿದೆ ಗಾಡಿ, ಹಂಗೆ ತೊಗೊಂಬಂದಾರೆ. ಅಟ್ಲೀಸ್ಟ್ ಶೋ ಅರ ತೊಳಿಬೇಕು. ಬರೀ ಇವಾಗ ಏನೋ ಮಾಡ್ತೀನಿ ಅಂದ್ರೆ ಮಾಡಲಿ. ಇದೆ ನೋಡ್ರಿ ಟಾಟಾ ದುರ್ಗಾ ಶೋರೂಮ್ ಇದೆ ಸರ್ವಿಸ್. ಎಲ್ಲ ನೋಡಿ ಫ್ರೆಂಡ್ಸ್, ಇವಾಗ ಇದು ಪಟ್ಟಿನ ಕಟ್ ಮಾಡಿಸ್ಕೋಬೇಕಂತಿದೆ. ಎರಡು ಬೋಲ್ಟ್ ಇದೆಯಲ್ಲ, ಎರಡು ಬೋಲ್ಟ್ ಕಟ್ ಮಾಡಿಸ್ಕೊಂಡು ಈ ಪಟ್ಟಿ ಹಳೇದೇ ಯೂಸ್ ಮಾಡ್ಬೇಕಂತ. ಇದು ಕಟೌಟ್ರ್, ಇದು ಬ್ಯಾಟ್ರಿ ಕಟೌಟ್ರ್ ಯಾವ ಥರ ಆಗತ್ತೆ ನೋಡ್ರಿ. ಇಲ್ಲೇ ಹೊರಗೆ ಕಳ್ಸ್ಯಾರ ಕಟ್ ಮಾಡ್ಕೊಂಬಾ ಅಂತಂದು. ಇಲ್ಲೇ ಗ್ಯಾರೇಜ್ ಅದಾವೆ ಒಂದಿಷ್ಟು, ಗ್ಯಾರೇಜ್ ಯಾರೂ ಓಪನ್ ಮಾಡೇ ಇಲ್ಲಪ್ಪ. ಯಾವೆಲ್ಲ ಗ್ಯಾರೇಜ್ ಬಂದದು. ಟೈಮು ಹತ್ತು ಗಂಟೆ ಆದರೂ ಯಾವ ಗ್ಯಾರೇಜ್ ಓಪನ್ ಆಗಿಲ್ಲ. ಓಪನ್ ಐತಿ, ಬಟ್ ನಮಗೆ ಬೇಕಾಗಿರೋದು ಗ್ಯಾಸ್ ಕಟೌಟ್ರು, ಗ್ಯಾಸ್ ಕಟ್ ಮಾಡೋರು ಬೇಕಾಗೈತಿ. ಯಾವ್ದು ಇಲ್ಲಪ್ಪ, ಏನು ಮಾಡೋದು ನೋಡಿ. ಎಲ್ಲಿ ಹೋದರೂ ನಮಗೆ ತಪ್ಪಿದ್ದಲ್ಲಪ್ಪ, ತೊಗೊಂಡು ತೊಗೊಂಡು ಅಡ್ಡಾಡೋದು ಸಾಮಾನು ಹೊರಗೆ. ಅವ್ರ ಹತ್ರ ಪಟ್ಟಿ ಇದ್ದಂಗಿಲ್ಲ, ಅದಕ್ಕೆ ಕಟ್ ಮಾಡ್ಕೊಳಕತ್ತಾರ. ಪಟ್ಟಿ ಇದ್ದಿದ್ರೆ ಬಡ ಅವ್ರು ಪಟ್ಟಿನ ಹಾಕಿಬಿಡ್ತಿದ್ರು ಅವರು.
ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ ಪಟ್ಟಿ ಕಟ್ ಕಟ್ ಅಂತ ಮಾಡ್ಸ್ಕೊಂಡ್ ಬರ್ಲಿಲ್ಲ, ಇಲ್ಲಿ ಫಿಟ್ ಮಾಡ್ಯಾರ ನೋಡಿ ಕೆಳಗಡೆ. ಕಟೌಟ್ರು ಬ್ಯಾಟ್ರಿದು ಈ ಥರ ಎಲ್ಲ ಪುಟ್ಟಿ ಹೋಗೈತಿ, ಪುಟ್ಟಿ ಹಾಕಿಸಿ ಬರೋಬ್ಬರಿ ಮಾಡ್ಬೇಕು. ಈಗ ಅವ್ರ ಎಮರ್ಜೆನ್ಸಿ ಮಾಡ್ಯಾರ, ಇರಲಿ. ಬರೀ ಗೇಟ್ ಪಾಸ್ ಮಾಡೋಣ ಅಂತ ಗಾಡಿ ಗೇಟ್ ಪಾಸ್ ಮಾಡ್ಕೊಂಡು ಹೊರಗೆ ಹೋಗೋಣಂತ. ಫ್ರೆಂಡ್ಸ್, ಇವಾಗ ಗೇಟ್ ಪಾಸ್ ಅಂತ ಕೊಟ್ರೆ ಬಿಲ್ ಎಷ್ಟಾಗೈತೆ ಅಂದ್ರೆ ಮೂರು ಸಾವಿರದ ಎರಡುನೂರು ಚಿಲ್ಲರ್ ಮಾಡ್ಯಾರ. ಕಟೌಟ್ರು ಅದು ವೈರಿಂಗ್ ಗೀರಿಂಗ್ ಎಲ್ಲ ಸೇರಿ ಶೋರೂಮ್ದಾಗ ಯಾವಾಗಲೂ ಬಿಲ್ ಜಾಸ್ತಿನಾ. ಹಂಗಾಗಿ ಇವಾಗ ಸೀದಾ ಹೋಗ್ಬೇಕು. ಗೇಟ್ ಪಾಸ್ ಕೊಟ್ಟಿನಿ. ಗಾಡಿ ಒಂದು ಅಡ್ಡ ಹಚ್ಚಾರ, ಈ ಗಾಡಿ ತೆಗೆದ್ರೆ ಹೋಗ್ಬೇಕು. ಒಳಗಡೆ ನೋಡಿ ಗಾಡಿ ಹಂಗಾಗೈತಲ್ಲ, ತಡಪಲ್ ಒಳಗೆ ಹಾಕ್ಯಾರ ಗಾಡಿ ನೋಡ್ರಿ, ಆಕಾರ ಎಲ್ಲ ತಪ್ಪಿಟ್ಟೈತಿ. ಹ್ಞೂ ಏನು ಮಾಡೋಕೆ ಬರಲ್ಲ. ಈ ಗಾಡಿ ಕ್ಲೀನ್ ಮಾಡೋಕೆ ಒಂದು ದಿನ ಬೇಕು ನನಗೆ. ಅಂತೂ ಒಟ್ಟ ಚಿತ್ರದುರ್ಗ ದಾಟಿ ಇವಾಗ ಚಳ್ಳಕೆರೆ ಹತ್ರ ಬ ಹೋಗ್ತಾ ಇದ್ದೀವಿ. ಗಾಡಿ ಮಾತ್ರ ಮಸ್ತ್ ಐತಿ, ಗೇರೆಲ್ಲ ಸ್ಮೂತ್ ಅದಾವು, ಗೇರೆಲ್ಲ ಭಾರಿ ಬೀಳ್ತಾವು. ಏನಪ್ಪ ಅಂದ್ರೆ ಗಾಡಿ ಒಂಥರ ಸರಿಯಾಗಿ ಮೇಂಟೆನೆನ್ಸ್, ಕ್ಲೀನ್ ಮೇಂಟೆನೆನ್ಸ್ ಮಾಡಿಲ್ಲ, ಅದ ಒಂದು ಗಾಡಿ ಒಳಗೆ ಬೇಜಾರ. ಅದು ಬಿಟ್ಟರೆ ಗಾಡಿ ಎಲ್ಲ ಸ್ಮೂತ್ ಚೆನ್ನಾಗಿದೆ. ಬೆಳಗ್ಗೆ ಎದ್ದು ನಾಷ್ಟಾನ ಮಾಡಿಲ್ಲ ನಾ, ಬರೀ ಜಾಗ ಒಂದು ಕುಡ್ದಿದ್ದೆ ಅಷ್ಟ. ಇವಾಗ ನಾಷ್ಟ ಮಾಡ್ಬೇಕಂತ ಹೋಗ್ತಾ ಇದ್ದೀನಿ. ನಾಷ್ಟ ಎಲ್ಲಾರ ಮುಂದೆ ಎಲ್ಲಾರು ಸಿಕ್ಕರೆ ನಾಷ್ಟ ಮಾಡಿದ್ರೆ ಆಯ್ತು. ಇಲ್ಲೇ ಚಳ್ಳಕೆರೆ ಮಾಡ್ಬೇಕಂತ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಚಳ್ಳಕೆರೆ ತಲುಪಿದ್ದೆ. ಅಲ್ಲೇ ಚಳ್ಳಕೆರೆ ಎಂಟ್ರೆನ್ಸ್ ಬೈಪಾಸ್ ರೋಡ್ ಮಾಡ್ಯಾರಲ್ಲ, ಅಲ್ಲೇ ಗಾಡಿ ಸೈಡ್ ಹಾಕಿ ಅಲ್ಲೇ ನಾಷ್ಟ ಎಲ್ಲ ಮಾಡ್ಕೊಂಡು ಬಂದೆ. ಮೊಬೈಲ್ ಒಂದು ಚಾರ್ಜ್ ಇಲ್ಲ, ಈ ಗಾಡಿಯಾಗೂ ಚಾರ್ಜರ್ ಇಲ್ಲ. ಇದೊಂದು ಸಮಸ್ಯೆ ನೋಡ್ರಿ ನಮಗೆ. ಐಫೋನಿಗೆ ಏನಪ್ಪ ಅಂದ್ರೆ ಚಾರ್ಜ್ ಭಾಳ ಬೇಕು ವಿಡಿಯೋ ಮಾಡಾಕ, ಎಡಿಟ್ ಮಾಡೋ ಟೈಮ್ನಾಗ. ಒಂದು ದಿವ್ಸಕ್ಕೆ ಒಂದು ಚಾರ್ಜ್ ಫುಲ್ ಮಾಡಲೇಬೇಕು, ಇಲ್ಲಪ್ಪ ಅಂದ್ರೆ ಟ್ವೆಂಟಿ ಪರ್ಸೆಂಟೇಜ್ ಬಂದ್ಬಿಡತ್ತೆ. ಇವಾಗ ಹದಿನಾರು ಪರ್ಸೆಂಟೇಜ್ ಚಾರ್ಜ್. ಅದಕ್ಕೆ ಜಾಸ್ತಿ ವಿಡಿಯೋ ಏನು ಮಾಡ್ತಾ ಇಲ್ಲ, ಸೀದಾ ಇವಾಗ ಪಾಯಿಂಟಿಗೆ ಹೋದ್ರೆ ಆಯ್ತು ಅಂತಂದು ನೋಡ್ಬೇಕು. ಬಳ್ಳಾರಿ ಒಳಗೆ ಎಲ್ಲಿ ಖಾಲಿ ಐತೆ ಅಂತ ಗೊತ್ತಿಲ್ಲ, ಇದು ಇನ್ನೂ ನೋಡಿಲ್ಲ ಬಿಲ್, ನೋಡ್ಕೊಂಡು ಹೋಗ್ಬೇಕು. ನಮಗ ಚಳ್ಳಕೆರೆ ಎಕ್ಸಿಟ್ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕು ಈಗ. ಬಳ್ಳಾರಿ ಕಿಲೋಮೀಟ್ರ್ ಎಷ್ಟು ಐತಪ್ಪ? ಹ್ಞೂ ಎಲ್ಲಿ ಬೋರ್ಡ್ ಇಲ್ಲ, ನೆಕ್ಸ್ಟ್ ನೋಡೋಣ ಅಂತ. ಫ್ರೆಂಡ್ಸ್, ಇವಾಗ ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಆಯಿತು. ಇನ್ನೂ ನಾನು ಫ್ಯಾಕ್ಟ್ರಿ ಎಷ್ಟು ಕಿಲೋಮೀಟ್ರ್ ಐತಪ್ಪ ಅಂದ್ರೆ ನಾ ಇನ್ನೂ ಒಂದು ಮೂವತ್ತೈದು ಕಿಲೋಮೀಟ್ರ್ ಐತಿ. ಇವಾಗ ಹೋಗ್ತಾ ಇದ್ದೀನಿ, ಊಟ ಏನು ಮಾಡಿಲ್ಲ, ಹಂಗೆ ಹೋಗ್ತಾ ಇದ್ದೀನಿ. ಏನು ಮಾಡೋದು ನಮ್ಮ ಟೈಮಿಗೆ ಇದು ಖಾಲಿ ಮಾಡ್ಬೇಕು ಒಟ್ಟು ಗಾಡಿ ಅಂತ ನಾನು ಅನ್ಕೊಳತ್ತೀನಿ. ನನಗೆ ಹೇಳೇ ಬಿಟ್ರೆ ಹೆಂಗಾರು ಮಾಡಿ ಖಾಲಿ ಮಾಡ್ರಿ ಅಂತಂದು ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡಲ್ಲೆಲ್ಲ ಹೆಂಗೆ ಗುಡ್ಡ ವ್ಯೂ, ಮಳೆ ಆಗೈತಲ್ಲ, ಮಳೆಗಾಲದಿಂದಲೇ ವ್ಯೂ ಹೆಂಗೆ ಚೆನ್ನಾಗಿ ಕಾಣ್ತೈತೆ, ಒಂಥರ ಪ್ರಶಾಂತವಾದ ವಾತಾವರಣ ನೋಡಿ. ಜಾಸ್ತಿ ರೋಡು ಈ ಗುಡ್ಡ ಸಖತ್ ಕಾಣ್ತೈತೆ.
ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ಕೆಂಟ್ರ್ ಗಾಡಿ ನೋಡಿಲ್ಲ, ಚಿತ್ರದುರ್ಗದಾಗ ಆಲ್ಮೋಸ್ಟ್ ಒಂದು ಭಾಳ ಗಾಡಿ ಅದಾವ ಇಂಥವು ಕೆಂಟ್ರ್ ಗಾಡಿ. ಹತ್ತು ಟನ್ ಮಾಲ್ ಹೊಡಿತಾರೆ ಮ್ಯಾಗ್ನೀಸು. ಅಲ್ಲಿ ಚಿತ್ರದುರ್ಗದಿಂದ ಇದು ಕೊಡಿತಾರೆ ಅವರು, ಎಲ್ಲಿಗಪ್ಪ ಅಂದ್ರೆ ಇಲ್ಲೇ ಬಳ್ಳಾರಿಗೆ. ಭಾಳ ಗಾಡಿ ನೋಡಿನಪ್ಪ, ಹೊಸ ಹೊಸ ಗಾಡಿನೇ ತರೋದು, ಮ್ಯಾಗ್ನೀಸ್ ಹಾಕೋದು, ಹೊಸ ಹೊಸ ಗಾಡಿನೇ ಹಾಕ್ಬಿಟ್ರ. ಅಂದ್ರೆ ಅವರು ಮ್ಯಾಗ್ನೀಸ್ ಹೊಡಿಬೇಕಂತನೇ ತೊಗೊಂಬಂದ್ರ ಆ ಗಾಡಿ, ಕೆಂಟ್ರ್ ಗಾಡಿ. ಏನು ಬಾಡಿ ಕಟ್ಸಿಲ್ಲ ಏನಿಲ್ಲ, ಸೀದಾ ತರೋದು ಹೊಡಿದು, ಸೀದಾ ತರೋದು ನೋಡಿ ಹೊಡಿದು. ಎಷ್ಟು ದಿನ ಬರುತ್ತೆ ಅಷ್ಟು ದಿನ ಬಾಡಿ ಗಟ್ಟಿ. ಆದ್ರೆ ಬಾಡಿ ಜಲ್ದಿ ಹಾಳಾಗುತ್ತೆ, ಯಾಕಂದ್ರೆ ಇಟಚಲಿ ಹಾಳು ಮಾಡ್ತಾರೆ, ಇಟಚಲಿ ಖಾಲಿ ಮಾಡ್ತಾರೆ ಗಾಡಿ. ಹಿಂಗಾಗಿ ಜಾಸ್ತಿ ಜಲ್ದಿ ಬಾಡಿ ಹಾಳಾಗ್ಬಿಡ್ತದೆ. ಅದ್ರಾಗ ಮ್ಯಾಗ್ನೀಸ್ ಒಂದ ಬೇಗನೆ ಹಾಳಾಗತ್ತೆ ಬಾಡಿ. ಆದ್ರೆ ಅವ್ರು ಏನು ಮಾಡೋದು, ಇದು ಎಲ್ಲ ತೊಗೊಂಬಂದು ಬಾಡಿ ಕಟ್ಸೋಕ್ಕಿಂತ ಸುಮ್ಮನೆ ಎಷ್ಟು ದಿನ ಬರುತ್ತೆ ಅಷ್ಟು ದಿನ ಹೊಡ್ತಾ ಹೊಡೆದು ಲಾಸ್ಟಿಗೆ ಮತ್ತೆ ನೋಡಿದ್ರೆ ಆಯ್ತು. ಗಾಡಿ ಫ್ರೀ ಆದ್ರೆ ಪ್ಲಾಟ್ಫಾರ್ಮ್ ಚೇಂಜ್ ಮಾಡಿಸೋದು, ಫ್ರೀ ಆಗ್ಲಿಕ್ಕೆ ಅದನ್ನ ಕೈ ಬಿಟ್ಬಿಡು ಫೈನಾನ್ಸಿಗೆ. ಒಂದು ನನಗೆ ಅನ್ಸಿದ ಮಟ್ಟಿಗೆ ಲಾಭ ಐತಿದ್ದಂಗೆ ಐತೆ, ಅದಕ್ಕೆ ಲಾಭ ಇದ್ದಲ್ಲೇ ಅವ್ರು ಹೊಡಿತಾ ಇದ್ದಾರೆ ಅಷ್ಟು. ಇಲ್ಲಪ್ಪ ಅಂದ್ರೆ ಕ್ಯಾಂಟ್ರ್ ಗಾಡಿಯಲ್ಲಿ ಈಗಿನ ಮೂಮೆಂಟಿಗೆ ಹತ್ತು ಟನ್ ಮಾಲಿಗೆ ಏನು ವರ್ಕೌಟ್ ಆಗ್ತಿತ್ತು, ಲಾಭ ಇದ್ದಂಗೆ ಐತಿ. ಮ್ಯಾಗ್ನೀಸ್ ರೇಟ್ ಚೆನ್ನಾಗಿರ್ಬೋದು, ಅದಕ್ಕೆ ಅವರು ಹೊಡಿತಾ ಇದ್ದಾರೆ. ಫ್ರೆಂಡ್ಸ್, ಫೈನಲಾಗಿ ಇವಾಗ ಬಳ್ಳಾರಿ ಫ್ಯಾಕ್ಟ್ರಿಗೆ ಬಂದ್ವಿ. ಇವಾಗ ಇಲ್ಲೇ ಫ್ಯಾಕ್ಟ್ರಿಗೆ ಖಾಲಿ ಮಾಡಬೇಕಿದೆ. ಫ್ಯಾಕ್ಟ್ರಿಗೆ ಇದು B R K P steel instal limited ಅಂತ. ಮತ್ತೇನಪ್ಪ ಅಂದ್ರೆ ಗಾಡಿದು ಒಳಗೆ ಯಾಕೆ ಬಿಟ್ಟಿರಪ್ಪ, ಕಾಟಾ ಚೀಟಿನೇ ಸಿಗೋದು ಗಾಡಿ ಒಳಗೆ. ಬಿಲ್ ಸಿಗೈತಿ, ಕಾಟಾ ಚೀಟಿ ಇಲ್ಲ. ಆ ಡ್ರೈವರ್ ಎಲ್ಲಿಟ್ಟನೋ ಏನಿಲ್ಲ ಗೊತ್ತಿಲ್ಲ. ಗಾಡಿ ತುಂಬ ಹುಡುಕ್ಯಾಡಿದ್ರೆ ಕಾಟಾ ಚೀಟಿನೇ ಸಿಗೋಲ್ದು. ಮತ್ತೆ ಓನರ್ ಫೋನ್ ಮಾಡಿ ಹೇಳಿದೆ, ವಾಟ್ಸಪ್ ಕಳಿಸ್ತೀನಿ ಅಂದ್ರೆ ಅಂದ್ರೆ ಅಂತ ಹೇಳಿದರು. ಸರಿ ಆಯ್ತು ಅಂತ ವೇಟ್ ಮಾಡ್ತಾಯಿದ್ದೀನಿ. ಬೇಗ ಕಳ್ಸಿದ್ರೆ ಖಾಲಿ ಆಗುತ್ತಾ, ಲೇಟ್ ಆದ್ರೆ ಮತ್ತೆ ಇವ್ರು ಖಾಲಿ ಮಾಡ್ಲಿಕ್ಕೆ ಒಂದು ಸಮಸ್ಯೆ. ಇವಾಗ ಟೈಮ್ ಐದೂವರೆ ಆಯಿತು. ಊಟ ಇಲ್ಲ ಪಾಟಿಲ್ಲ, ಏನೋ ಅವಸರ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಒಳಗೆ, ನಮ್ಮ ಲಾರಿ ಡಿಪಾರ್ಟ್ಮೆಂಟ್ ಒಳಗೆ ಅಂದ್ರೆ ಊಟ ನೀರು ಯಾವಾಗ ಟೈಮಿಂಗ್ ಇಲ್ಲ, ಉಪವಾಸನೂ ಇರ್ಬೇಕು ಬರೀ. ಇವಾಗ ನೋಡಿ ಏನು ಮಾಡೋಕೆ ಬರಲ್ಲ, ಅನಿವಾರ್ಯ ಖಾಲಿ ಮಾಡ್ಬೇಕನ್ನೋ ಪೊಸಿಷನ್ ಐತಿ, ಬಂದೀವಿ. ಇಲ್ಲಿ ನೋಡಿದ್ರೆ ಪಟ್ನ ಕಾಟಾ ಸಿಟಿ ಸಿಗುವಲ್ದು, ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಸಾಯಂಕಾಲ ಆದರೂ ಗಾಡಿ ಖಾಲಿ ಮಾಡತ್ತಾರ. ಇದೊಂದು ಒಳ್ಳೆ ಟೈಮ್ ಆಯ್ತು ನಮ್ಗೆ, ಕಷ್ಟಪಟ್ಟಿದ್ದಕ್ಕೂ ಬಂದು ಖಾಲಿ ಮಾಡ್ದಂಗೆ ಆಯ್ತು. ಇದು ಎಷ್ಟು ದಿನ ಆದಮೇಲೆ ತಾಡ್ಪಲ್ ತೆಗೆದು ಕೋಕಿಂದ ಎಲ್ಲ ನೋಡಿಲ್ಲ, ಆ ಥರ ಕ್ಯಾಬಿನ್ ಮೇಲೆ ಜಾಗನೇ ಇಲ್ಲ, ಅಷ್ಟು ತಡ್ಪಲ್ ಅದಾವು. ಒಂದು ಐದಾರು ತಡ್ಪಲ್ ಅದಾವು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಒಳಗೆ ಒಂದು ಆರಾರು ತಡ್ಪಲ್ ಹಾಕಿರಿ ಏನಪ್ಪ ಅಂತಂತೆ. ಕೈಯೆಲ್ಲ ಕಲರ್ ಕಲರ್. ಹ್ಞೂ ಬರ್ರಿ ಆ ಗಾಡಿಯಿಂದ ನೆಕ್ಸ್ಟ್ ನಮ್ಮದು ಇವಾಗ ಗಾಡಿ ಖಾಲಿ ಮಾಡೋದು. ಸೀದಾ ಖಾಲಿ ಮಾಡ್ಕೊಂಡು ಹೊರಗಡೆ ಹೋಗೋಣಂತ. ಗಾಡಿ ಅಂತೂ ಖಾಲಿ ಆಯಿತು. ಗಾಡಿ ಖಾಲಿ ಆದಮೇಲೆ ಕೋಕೆಲ್ಲ ಇಷ್ಟೆಲ್ಲ ಇರುತ್ತಾ, ಜೆ ಸಿ ಪ್ಲೇ ಅಂತೂ ಫುಲ್ ಖಾಲಿ ಆಗಂಗಿಲ್ಲ ಇದು ಇಟಚಿಲೆ. ಆಮೇಲೆ ಲೇಬರ್ನ ಹಚ್ಚಿ ಖಾಲಿ ಮಾಡ್ತಾ ಇರ್ತೀವಿ. ಇವರು ಎಲ್ಲ ಖಾಲಿ ಮಾಡಾಕ ನೂರು ರೂಪಾಯಿ ತೊಗೊಂತಾರ, ಕೆಲವೊಂದು ಕಡೆ ಎರಡುನೂರು ರೂಪಾಯಿ ತೊಗೊಂತಾರ, ಕೆಲವೊಂದು ಕಡೆ ಐವತ್ತು ರೂಪಾಯಿ ತೊಗೊಂತಾರ. ಅವ್ರವ್ರ ಡಿಮ್ಯಾಂಡ್ ಅವ್ರವ್ರ ವ್ಯಾಲ್ಯೂ ಪ್ರಕಾರ ತೊಗೊಂತಾರ. ಇವರು ಇಷ್ಟು ಕ್ಲೀ ಇಷ್ಟೆಲ್ಲ ಕ್ಲೀನ್ ಮಾಡಿದ್ಮ್ಯಾಗೂ ಮತ್ತೆ ನಾವು ಹೋಗಿ ವಾಟರ್ ಸರ್ವಿಸ್ ಮಾಡಿಸ್ಬೇಕು ಈ ಗಾಡಿಗೆ. ಇಷ್ಟೆಲ್ಲ ಯಾಕೆ ಕ್ಲೀನ್ ಮಾಡಿಸ್ತೀವಿ, ಹೆಚ್ಚು ಕಮ್ಮಿ ಒಂದು ನೂರು ಎರಡು ನೂರು ಕೆ ಜಿ ಮೆಟೀರಿಯಲ್ಸ್ ಇರುತ್ತೆ ಇದ್ರೊಳಗೆ, ಅದು ಸಾಲ್ಟೇಜ್ ಬರಬಾರ್ದಂತ ನಾವು ಎಲ್ಲ ಕ್ಲೀನ್ ಮಾಡಿಸ್ಬಿಡ್ತೀವಿ.
ಗಾಡಿ ಎಮ್ ಟಿ ಕಾಟಿ ನೋಡ್ರಿ, ನಮ್ಮ ಗಾಡಿ ಎಷ್ಟೈತಿ, ಹದಿಮೂರು ಟನ್ ಐತಿ ಎಮ್ ಟಿ ಗಾಡಿ. ಫ್ರೆಂಡ್ಸ್, ಫೈನಲಿ ಇವಾಗ ಬಳ್ಳಾರಿ ಬಂದ್ವಿ. ಬಳ್ಳಾರಿಯಿಂದ ಅನಂತಪುರ ರೋಡಿಗೆ ಗಾಡಿ ಸೈಡ್ ಹಾಕಿನ. ಇಲ್ಲೇ ಡ್ರೈವರ್ ಬರ್ತಾರಂತ ಈ ಗಾಡಿಗೆ. ಡ್ರೈವರ್ ಬರ್ಬೇಕಾದ್ರೆ ಇನ್ನೂ ಎರಡು ಅವರ್ ಬೇಕಂತ. ಅದಕ್ಕೋಸ್ಕರ ಇವಾಗ ನಾವು ಇಲ್ಲೇ ವೇಟ್ ಮಾಡೋದು. ಹೊಟ್ಟೆ ಬೇರೆ ಹಸ್ದು ಬಿಟ್ಟೈತಿ, ಮಧ್ಯಾಹ್ನ ಊಟ ಮಾಡಿಲ್ಲ. ಅದಕ್ಕೋಸ್ಕರ ಇವಾಗ ಇಲ್ಲೇ ಊಟ ಗೀಟ ಮಾಡೋಣ. ನೋಡಿ, ಒಂದೇ ಟ್ರಿಪ್ ಕೋಕ್ ಖಾಲಿ ಮಾಡಿದ್ರು ಕಲರ್ ಸ್ವಲ್ಪ ಚೇಂಜ್ ಆಗ್ಬಿಡ್ತೈತಿ. ಗಾಡಿ ಎಲ್ಲ ಧೂಳು ಇರ್ತೈತಿ, ಒಳ್ಳೆ ಬಾಡಿ ಎಲ್ಲ ಧೂಳು, ಹಾಗಾಗಿ ಹೊಲಸು ಜಾಸ್ತಿ ಆಗುತ್ತೆ. ಬರೀ ಇವಾಗ ಏನಾದ್ರು ತಿನ್ಕೊಂಬರೋಣ ಅಂತ ಇಲ್ಲೇ. ಫ್ರೆಂಡ್ಸ್, ನಾವೆಲ್ಲ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಊಟ ಎಲ್ಲ ಮಾಡ್ಕೊಂಡು ಇಲ್ಲೇ ಬಂದು ಗಾಡ್ಯಾಗ ಕುಂತಿದ್ದೆ. ಇವಾಗ ಟೈಮ್ ನೋಡಿದ್ರೆ ಹತ್ತು ಗಂಟೆ ಆಯಿತು. ನಮ್ಮ ದಾದಾರ್ ಬಂದಾರ. ಇವಾಗ ಸಿಕ್ಸ್ಟೀನ್ ಗಾಡಿಗೆ ಡ್ರೈವರ್ ಬಂದಾರ, ತೋರಿಸ್ತೀನಿ ನೋಡಿ ನಿಮಗೆ. ನಮ್ಮ ದಾದಾರ್ ಬಂದಾರ ನೋಡ್ರಿ, ಇವ್ರ ನೋಡ್ರಿ ಇವಾಗ sixteen driver, king of king driver ಇವ್ರು. ಇವಾಗ ಇವರ ಹೊಡಿತಾರೆ ಈಗ.
ಇದು ನನ್ನ ನನ್ನ ಇದಕ್ಕೆ ಬರಲ್ಲ ಇದು.
ಏ ಅದಕ್ಕೆ ನಿಂದು ಬರಲ್ಲ ಐಫೋನ್ದದು, ನಾನೇ ಯಾವ್ದೊಂದು ಎತ್ಕೊಂಬಂದಿನಿ.
ತೊಗೊಂಡು ಹೋಗಾರ ನೀ.
ತೊಗೊಂಡು ಹೋಗಿದ್ದಿಲ್ಲ ಕೆಲಸನೇ ಇಲ್ಲ.
ನಂದು ಐತಿ, ನಂದು ಐತಿ ನನ್ನ ಕಡೆ,
ಮತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿನಿ ಅದನ್ನು.
ನಂದು ಐತೆ ನನ್ನ ಕಡೆ.
ಇವರ ನೋಡ್ರಿ ಈಗ ಆರಾಮ ಸಿಕ್ಸ್ಟೀನಲ್ಲಿ ಏನು ಗಾಡಿ ಕೆಲಸ ಕೆಲಸ ಮಾಡಿಸ್ಕೊಂಡು ಮೇಂಟೆನೆನ್ಸ್ ಮಾಡ್ತಾರೆ ಇವರು. ಇವಾಗ ಇವರು ಇಲ್ಲೇ ಮುಂದೋಗಿ ಹಚ್ತಾರ. ನಾನು ಇವಾಗ ಇಲ್ಲಿಂದ ಇಳಿದು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಅದಕ್ಕೋಸ್ಕರ ಹತ್ತು ಗಂಟೆ ಆಯ್ತು. ಅವರು ಊಟ ಮಾಡಿಲ್ಲ, ಬ ಪಾರ್ಸಲ್ ತೊಗೊಂಬಂದಾರ, ಊಟ ಮಾಡ್ತಾರೆ ಇವಾಗ ಅಲ್ಲಿ ತರಿಬಿ. ನಾನು ಇವಾಗ ಇಲ್ಲಿಂದ ಹೋಗ್ಬೇಕು, ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಬರೋಣ ರೀ ಅದಾರ.
ಹೋಗಿ ಬರ್ರಿ.
ಅವಾಗೊಮ್ಮೆ ಲಾಸ್ಟ್ ಟೈಮ್ ಬೆಂಚ್ ಕಡೆ ಇದ್ದಾಗೊಮ್ಮೆ ಇವ್ರು ಕೂಡ ಹೋಗಿದ್ವಿ ನೋಡು ಅಲ್ಲಿ. ಇದಕ್ಕೆ ಇವರು ನಾವು ಕೂಡ ಹೋಗಿದ್ವಿ.
ಎಂಟು ತುಂಬ್ಕೊಂಡು ಹೋಗಿದ್ದಲ್ಲ.
ಆ ಇಂಡಿ ತುಂಬ್ಕೊಂಡು ಹೋಗಿದ್ವಲ್ಲ, ಅವಾಗ ಮೀಟ್ ಆಗಿದ್ವಿ. ಮತ್ತೆ ಪುನಃ ಮತ್ತೆ ಇವತ್ತು ಮೀಟ್ ಆಗಿದ್ವಿ. ಅವಾಗ ಅವಾಗ ನಮ್ಮ ಕಂಪ್ನಿಯವ್ರು ಹೆಂಗಪ್ಪ ಅಂದ್ರೆ ಅವ್ರು ಮೀಟ್ ಆಗೋದಂದ್ರೆ ಊರಿಗೆ ಹೋಗಿರ್ತಾರೆ, ನಾವು ಹೋಗಿರ್ತೀವಿ. ಹಂಗಾಗಿ ಏನೋ ಅಪರೂಪದಾಗ ಒಮ್ಮೆ ಮೀಟ್ ಆಗ್ತಾ ಇರ್ತೀವಿ. ಬರೋಣ.
ಹ್ಞೂ ಹ್ಞೂ ಮತ್ತೆ ಏನ್ರ ಅದಾವ ನಿಮ್ಮ ಯಾರು
ಏ ಏನಿಲ್ಲ, ಏನು ಏನೇ ಬ್ಯಾಗ್ ಇಲ್ಲಪ್ಪ ಆಗಿಲ್ಲ, ಹುಟ್ಟಿ ಹೊರಗೆ ಉಡುಪಿ ಮ್ಯಾಗ.
ಯಾರು ಇವ?
ಅವ ಅವರು ಡ್ರೈವರ್ನ ಯಾರು ಗೊತ್ತಿಲ್ಲ. ಅವ ಡ್ರೈವರ್ ಇದ್ನಲ್ಲ, ಅವನು ಬಿಟ್ಟು ಹೋಗ್ಯಾನ ರಿವ್ಯೂನ. ಹಂಗೆ ಹೆಂಗೆ ಅದು ಏನು ಏನಂತ ಗೊತ್ತಿಲ್ಲಪ್ಪ. ಅವನು ಇರ್ಲಿ ಬಿಡು, ಇಲ್ಲೇ ಗಾಡ್ಯಾಗ ಅಲ್ಲೇ ಸೈಡ್ ಗಿಡ ಬೇಕಾರೆ ತೊಗೊಂಡು ಹೋಗ್ಲಿ ಅಲ್ಲೇ.
ಅದನ್ನ ಎಲ್ಲಾರ ನೀರ ಹೋಗಿತ್ನ ಅದನ್ನ.
ಅವನು ನೀರ ಹೋಗಿವನ, ನೀರ ಹೋಗಿ ಏನು ಮಾಡೋದು ನೋಡಿ ಫ್ರೆಂಡ್ಸ್.
ಅದ ನೀರ ಹೋಗಿದ್ನ ಎಲ್ಲಾರ.
ಕೆಲವೊಬ್ರು ಮಾಲೆ ಹಾಕಿ, ಇವು ಮಾಲೆ ಹಾಕಿದ್ನಂತ ಡ್ರೈವರ್, ಮಾಲೆ ಹಾಕಿದ್ರು ಆದರೂ ಡ್ರಿಂಕ್ ಮಾಡ್ತಿದ್ನಂತ.
ಡೀಸೆಲ್ ಪೂರ ಎಂಡ ಹೋಗ್ತದ ಡೀಸೆಲ.
ಹ್ಞೂ ಹಾಂ ಡೀಸೆಲ್ ಎಣ್ಣೆಗೆ ಡೀಸೆಲ್ ಹಾಕ್ಬೇಕು ಅದಕ್ಕೆ. ಕೇಳ ಮಾಲಾಕನ.
ಲೈಟ್ ಎಲ್ಲೇ ಬಿಟ್ಟಿರ?
ಗ್ಲಾಸು ಓಟಿ ಪ್ಯಾಕೆಟ್ ನೋಡ್ರಿ ಇಲ್ಲಿ ಡೋರ್ನ್ಯಾಗ, ಓಟಿ ಪ್ಯಾಕೆಟ್ ಗ್ಲಾಸ್ ಫಿಕ್ಸ್ ಗಾಡ್ಯಾಗ. ಹಂಗಾಗಿ ಗಾಡಿ ಇಳಿಸಿದ್ರು ಅವನ, ಯಾಕಂದ್ರೆ ಡ್ರಿಂಕ್ ಆ್ಯಂಡ್ ಡ್ರೈವಿಂಗ್ ಮಾಡ್ತಾ ಇದ್ದವ, ಅದ್ರ ಸಂಬಂಧ.
ಲೈಟ್ ಎಲ್ಲ ಐತೈತಿಲ್ಲ ಅದು?
ಹಾಂ
ಲೈಟ್ ಎಲ್ಲ ಐತೈತಿ ಅದು?
ಇದು ಎಲ್ಲಿ ಐತೈತೆ ನೋಡಿಲ್ಲಪ್ಪ ನಾ, ದಾರ್ಯಾಗ ಇಲ್ಲೇ ಐತೈತೆ. ನಾನು ಒಂದು ನಾಲ್ಕು ಸಾವಿರ ರೂಪಾಯಿ ಡೀಸೆಲ್ ಹಾಕೊಂಬಂದಿನಿ ಅದಕ್ಕೆ.
ಎಲ್ಲಿಂದ?
ಇಲ್ಲೇ ಬಳ್ಳಾರಿಯಿಂದ ಎಪ್ಪತ್ತು ಕಿಲೋಮೀಟ್ರ್ ಇತ್ತು ಅವಾಗ.
ಏ ಇರ್ಬೋದಲ್ಲ, ಅದೆಲ್ಲ ಫೋನ್ ಹಚ್ಚಿದ್ರೆ ಹೇಳ್ತಾರೆ ಮಾಲಾಗರಿಗೆ ಗೊತ್ತಿರ್ತದೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹಂಗೇನಾರು ಇತ್ತಂದ್ರೆ ಇಲ್ಲೇ ಹಾಕ್ಸ್ಕೊಂಡು ಹೋಗ್ಬಿಡು ಬೆಳಗ್ಗೆ ಇಲ್ಲೇ ಬಂಕ್ನ್ಯಾಗ ಒಂದು ಎರಡು ಸಾವಿರ ಹ್ಞೂ ಒಂದು ಎರಡು ಸಾವಿರ ರೂಪಾಯಿ ಹಾಕ್ಸ್ಕೊಂಡು ಹೋಗ್ಬಿಡು ಲೋಡಿಗೆ.
ಇಲ್ಲೇ ಐತ್ಲ ಬಂಕ.
ಈ ಗಾಡಿದ ಕೆಲಸ ಮುಗೀತು ನೋಡ್ರಿ. ಒಂದೇ ಟ್ರಿಪ್ ನೋಡಿದಿಲ್ಲ, ಅರ್ಧ ಟ್ರಿಪ್ ಹೊಡೆದು ಗಾಡಿ ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಕೆಲಸ ಹಿಂಗೆ, ಒಂದು ಗಾಡಿನೂ ನೆಟ್ಟ ಹೊಡ್ಯಂಗಿಲ್ಲ ನಾವು. ಎಲ್ಲ ಗಾಡಿ ಅರ್ಧ ಮುರ್ಧ ಹೊಡಿದು ಕೈ ಬಿಟ್ಬಿಡ್ದು. ಕೈ ಬಿಡ್ದು ಏನೋ ನನ್ನ ಕೆಲಸನ ಅದ ಐತಿ. ಒಟ್ಟು ಯಾವ್ದು ನಿಲ್ಲತ್ತೆ ಅದನ್ನ ಹೋಗಿ ದಂಡಿ ಮುಡ್ಸೋದು ಅದನ್ನ ಕೆಲಸ ನಂದು. ಇವಾಗ ಇಲ್ಲಿ ಯಾವ್ದಾರು ಒಂದು ಆಟೋ ಕೊನೆ ಮಾಡಿ ಬಳ್ಳಾರಿ ಬಸ್ ಸ್ಟಾಪಿಗೆ ಹೋಗೋಣ. ಫ್ರೆಂಡ್ಸ್, ಫೈನಲಾಗಿ ಇವಾಗ ಬಳ್ಳಾರಿ ಬಸ್ ಸ್ಟಾಪಿಗೆ ಬಂದು ಇಲ್ಲೇ ಪ್ರೈವೇಟ್ ಬಸ್ನಾಗ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀನಿ. ಬಸ್ ಎಲ್ಲ ಬುಕ್ಕಿಂಗ್ ಮಾಡೀನಿ. ಇವಾಗ ಬಸ್ ಬರಬೇಕು. ಟೈಮು ಇವಾಗ ಹನ್ನೊಂದು ಇಪ್ಪತ್ತಾಯ್ತು. ಹನ್ನೊಂದುವರೆಗೆ ಬರುತ್ತೆ ಅಂತ ಹೇಳ್ಯಾರ. ಬಂದ್ರೆ ಬಸ್ ಹತ್ಕೊಂಡು ಸೀದಾ ಹೋಗ್ಬೇಕು. ಅದಕ್ಕೆ ಇವಾಗ ವೇಟ್ ಮಾಡ್ತಾಯಿದ್ದೀನಿ ಇಲ್ಲೇ.